ಜಂಟಿ ಕೃಷಿ ನಿರ್ದೇಶಕರು ಬೀದರ್ ಜಿಲ್ಲೆಯಿಂದ. ನಮ್ಮಲ್ಲಿ ಮುಂಗಾರಲ್ಲಿ 1,65,327 ಹೆಕ್ಟೇರಷ್ಟು ಪ್ರದೇಶ ಹಾನಿಯಾಗಿದೆ ಅಗ್ರಿಕಲ್ಚರ್ ಕ್ರಾಪ್ಸ್. ಸೊ ಈಗ ಹಿಂಗಾರು ನಮ್ಮ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಪ್ರಾರಂಭ ಆಯಿತು. ಹೆಚ್ಚಿಗೆ ಮಳೆ ಆಗಿರೋದ್ರಿಂದ ಎಲ್ಲ ಫಾರ್ಮರ್ಸೂ ಸಹ ರೈತರು ತುಂಬ ಅಂದರೆ ಲ್ಯಾಂಡೇ ಇನ್ನೂ ಡ್ರೈ ಆಗಿಲ್ಲ. ಸೊ ಹಿಂಗಾರು ನಮ್ಮಲ್ಲಿ ಮೇಜರ್ ಅಂದರೆ ನಮ್ಮ ಜಿಲ್ಲೆಗೆ 1,51,000ದಷ್ಟು ನಮ್ಮ ಗುರಿ ಇದೆ. ಅದರಲ್ಲಿ ಈಗ ಆಲ್ರೆಡಿ ನಮಗೆ ಮೇಜರ್ ನಮ್ಮ ಹಿಂಗಾರು ಬೆಳೆ ಅಂದರೆ ಕಡಲೆ, ಅದಾದ ನಂತರ ಹಿಂಗಾರಿ ಜೋಳ ಒಂದು 35,000 ಹೆಕ್ಟೇರು, 85,000 ಹೆಕ್ಟೇರ್ ಕಡಲೆ ಬರುತ್ತೆ. ಹಾಗೆ ಒಂದು 20,000 ಹೆಕ್ಟೇರಷ್ಟು ಸ್ಯಾಫ್ಲವರ್ ಅಂದರೆ ಕುಸುಬೆ ಬೆಳೆ ಬರುತ್ತೆ. ಮತ್ತು ಇನ್ನು ಇತರ ಬೆಳೆಗಳಂದರೆ ಗೋಧಿ ಒಂದು 8,000. ಸೊ ಇವೆಲ್ಲವೂ ಸೇರಿಕೊಂಡು ನಮಗೆ 1,51,000 ಗುರಿ ಇದೆ ಈ ಸಾರಿ ಹಿಂಗಾರಲ್ಲಿ.
Uttar Karnataka News, ಇದು ಕನ್ನಡದ ಉಸಿರು.